ಇದು ನೋಡಿ, ಕೋಸು ಹೂವಿನ ಪಲ್ಯ, ಗೋಬಿ ಇರುತ್ತಲ್ವ ಅದರದ್ದು ಡ್ರೈ ಪಲ್ಯ ಸಖತ್ತಾಗಿದೆ. ನೋಡಿದ್ರೆ ಸಾಕು ತಂದುಬಿಟ್ಟು ಮಾಡ್ಕೊಂಡ್ಬಿಡ್ತೀರ, ಅಷ್ಟು ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ರುಚಿಯಾಗಿದೆ. ಬರೀದೇ ಸೈಡ್ ಡಿಶ್ಶು ಮಾಡ್ಕೋಬೋದು, ಬರೀದೇನೆ ತಿನ್ಬೋದು. ಒಂದು ಬೌಲ್ ತಗೊಂಡು ಫಸ್ಟು ಅರಿಶಿನ ಸ್ವಲ್ಪ, ಜೀರಿಗೆ ಪೌಡ್ರು ಮತ್ತು ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಉಪ್ಪು ಸ್ವಲ್ಪ ಇಷ್ಟು ಹಾಕ್ಬಿಟ್ಟು, ಇಲ್ಲಿ ನೋಡಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಇಷ್ಟು ಹಾಕ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ.
ಈಗ ನೀರು
ಈಗ ನೀರು ಸ್ವಲ್ಪ ಹಾಕ್ಕೊಂಡು ಇನ್ನು ಸ್ವಲ್ಪ ಲಿಕ್ವಿಡ್ ಥರ ಮಾಡ್ಕೋಬೇಕು.
ನೀರು
ಈಗ ಹತ್ತು ನಿಮಿಷ ಬೇಯಿಸ್ಕೊಂಡಿರೋ ಗೋಬಿನ ಚೆನ್ನಾಗಿ ಆರಿಸ್ಬಿಟ್ಟು ಬಟ್ಟೆ ಮೇಲೆ ಹಾಕಿ ನೀರೆಲ್ಲ ಹೋಗೋ ತನಕ,
ಹಾಕ್ಲಾ? ಆನ್ ಮಾಡಿ.
ಹಾಕಿ.
ಆಮೇಲೆ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು.
ಆನ್ ಮಾಡಿದ್ದೀರಾ?
ಹ್ಞೂ,
ಈ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಇದು ನೋಡಿ ಬೆಂದು ನೀರೆಲ್ಲ ಬಸ್ದಿರೋದು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು ಬಿಡಿ ನೀರಲ್ಲಿ. ಅದು ಸ್ವಲ್ಪ ಇವಾಗ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಬೆಂದಿರುತ್ತೆ.
ಅದು ಆಫ್ ಮಾಡಿ. ಆಫ್ ಮಾಡಿದ್ದೀರಾ?
ಮತ್ತು ಇದರಲ್ಲಿ ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಬಿಡಬೇಕು ಸೈಡ್ಗೆ. ಒಗ್ಗರಣೆ ಮಾಡಿ ಬಾಣಲಿಗೆ ಹಾಕಿ ಆಮೇಲೆ ಒಂದು ಮುಚ್ಚಿಬಿಟ್ಟು ಸ್ಟೀಮಲ್ಲೇ
ಆಫ್ ಮಾಡಿದ್ರೆ
ಹಾಕಿ ಆಮೇಲೆ ಇದೆ.
ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಸಾಸಿವೆ ಜೀರಿಗೆ, ಜೀ ಸಾಸಿವೆ ಇಲ್ಲ, ಎಣ್ಣೆ ಜೀರಿಗೆ ಇಂಗು ಹಸಿಮೆಣ್ಸಿನ್ಕಾಯಿ ಕರಿಬೇವು ಇಷ್ಟು ಹಾಕ್ಬಿಟ್ಟು ಫ್ರೈ ಆದಮೇಲೆ ಇಲ್ಲಿ ನೋಡಿ ಆ ಮೆಣಸಿನ್ಕಾಯಿನೂ ಟೇಸ್ಟ್ ಬರುತ್ತೆ.
ಅದು ಅಲ್ಲಿಟ್ಟು
ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಲ್ವ, ಆ ಗೋಬಿನ ಹಾಕ್ಬಿಡ್ಬೇಕು ನೋಡಿ.
ಹಂಗೆ ಹಾಕಿ, ಬೌಲೇ ಬರ್ತದೆ.
ಅದು ಹಾಗೇನೆ ತಿನ್ಬೋದು, ಅಷ್ಟು ಚೆನ್ನಾಗಿ ಕಾಣ್ತಾಯಿದೆ. ತಿನ್ನೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಯಾವುದಾದ್ರೂ ಸಾರುಗಳ ಜೊತೆ ನಂಚ್ಕೊಳ್ಳೋಕ್ಕೆ ಇಲ್ಲ ಈವ್ನಿಂಗ್ ಕೂತು ಹಂಗೆ ತಿನ್ಲಿಕ್ಕೂ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಬೇ ಫ್ರೈ ಮಾಡ್ಕೊಂಡು ತಿಂತೀವಲ್ವ ಹಾಗೇ ಇರುತ್ತೆ. ಇವಾಗ ನೋಡಿ ಒಗ್ಗರಣೆ ಮಾಡಿಬಿಟ್ಟು ಹಿಂಗೆ ಸೈಡಿಗೆ ಬಿಡಬೇಕು ನೀರು. ಒಂದು ಅರ್ಧ ಲೋಟ ನೀರು ಬಿಟ್ಟು ತಟ್ಟೆ ಒಂದು ಮುಚ್ಚಿಟ್ಬಿಟ್ರೆ ಹಬೆಗೇನೆ ಬೆಂದೋಗ್ಬಿಡುತ್ತೆ, ಬೇಗನೆ ಆಗೋಗುತ್ತೆ. ಮೊದಲೇ ಅರ್ಧ ಬೆಂದಿರುತ್ತಲ್ವ, ಇನ್ನು ಅರ್ಧ ಬೇಯಬೇಕಷ್ಟೆ. ಮಧ್ಯೆ ಒಂದು ಸರಿ ತೆಗೆದು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಡಿ. ಆಮೇಲೆ ಇನ್ನೊಂದು ಸರಿ ತೆಗೆದಾಗ ರೆಡಿ ಆಗೋಗಿರುತ್ತೆ.
ಹಂಗೆ ಸ್ಟೀಮ್ ಆಗುತ್ತೆ.
ಎಷ್ಟು ಸ್ಲೋಲಿ.
ರುಚಿ ಅಂತೂ ಸಖತ್ತಾಗಿತ್ತು, ಯಾರೂ ಮಿಸ್ ಮಾಡಬೇಡಿ.
ಅದು ಮೇಲೆ ಮಸಾಲೆ ಎಲ್ಲ ಬಂದಮೇಲೆ ಚೆನ್ನಾಗಿ ಫ್ರೈ ಮಾಡಿ
ಯಾಕೆಂದರೆ ಆಯಿಲಲ್ಲಿ ಫ್ರೈ ಮಾಡಿ ತಿಂದು ಅವೆಲ್ಲ ಅಷ್ಟೊಂದು ಆಯಿಲ್ ಬೇಡ ಅಂದ್ಕೊಳ್ಳೋರು ಆರಾಮಾಗಿ ಇದು ಮಾಡ್ಕೊಂಡು ತಿನ್ಬೋದು ನೋಡಿ.
ಸಿಮ್ಮಲ್ಲಿ ಮುಚ್ಚಿಟ್ಬಿಡಿ.
ತುಂಬಾ ರುಚಿಯಾಗಿತ್ತು. ಇನ್ನು ಸ್ವಲ್ಪ ಬೇಯಬೇಕಾಗಿತ್ತು, ಅದಕ್ಕೋಸ್ಕರ ಹಂಗೆ ಇಟ್ಟಿದ್ದೀನಿ. ನಾನು ವೀಡಿಯೋ ಮಾಡಿ ಇಟ್ಟಿದ್ದೀನಲ್ವಾ, ಯಾರನ್ನು ಅಕ್ಸೆಪ್ಟ್ ಮಾಡಬೇಡಿ, ಕಳ್ಳರ್ಯಾರೋ ನಂದು ಫೋಟೋ ಹಾಕ್ಕೊಂಡು ರಿಕ್ವೆಸ್ಟ್ ಕೇಳ್ತಾ ಇದ್ದಾರೆ, ಫ್ರೆಂಡ್ ರಿಕ್ವೆಸ್ಟ್ ಅಂತ. ಮತ್ತೆ ಮತ್ತೇನೂ ಬರೋದಾಗ್ತಾನೆ ಇದ್ದೀರ. ವೀಡಿಯೋ ಮಾಡಿದ್ದೀನಿ, ಅದು ಸ್ವಲ್ಪ ನೋಡಿಬಿಟ್ಟು ಯಾರೂ ಅಕ್ಸೆಪ್ಟ್ ಮಾಡಬೇಡಿ ವೀಡಿಯೋ ಈ ಕಳ್ಳರದ್ದು ಯಾರ್ದು. ನಾನಂತೂ ನಾನು ಬಂದರೆ ನಾನೇ ಲೈವಲ್ಲಿ ಬಂದು ನಿಮಗೆ ಕೇಳ್ತೀನಿ ವೋಟ್ ಮಾಡಿ ಅಂತ. ಹಾಗಾಗಿ ನಾನು ಯಾರಿಗೂ ಆ ಥರ ಫೋಟೋ ಕಳಿಸಿ ಕಳಿಸಲ್ಲ. ನನ್ನ ಹೆಸರಲ್ಲೇ ಕೇಳಿದ್ರೂ ಯಾರೂ ಆಕ್ಸೆಪ್ಟ್ ಮಾಡಬೇಡಿ. ನೋಡಿ ಇದು ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ.